ಹಾಯ್ ಫ್ರೆಂಡ್ಸ್, ಇವತ್ತು gobi parotta ಮಾಡೋಣ ಬನ್ನಿ. ಅದಕ್ಕೆ ಮೊದಲನೇದಾಗಿ ನಾವು ಗೋಧಿ ಹಿಟ್ಟು ಕಲಸಿಟ್ಕೊಳ್ಳೋಣ. ಮಾಮೂಲಿ ನಾವು ಚಪಾತಿಗೆಲ್ಲ ಹೇಗೆ ಕಲಿಸ್ಕೋತೀವೋ ಅದೇ ರೀತಿಯಾಗಿ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಸಿಟ್ಕೋಬೇಕು. 2 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ನಾವು ಕಲಿಸ್ಕೊಳ್ಳೋವಾಗ ಸ್ವಲ್ಪ ಮೃದುವಾಗಿ ತೆಳುವಾಗಿ ಕಲಿಸ್ಕೊಂಡ್ರೆ ಚಪಾತಿ ಆಗಿರ್ಬೋದು ಅಥವಾ ಪರೋಟ ಆಗಿರ್ಬೋದು ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ಈ ಅದಕ್ಕಿದ್ದರೆ ಸಾಕು. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾದ್ಕೋತೀನಿ. ನಾವು ಗಟ್ಟಿಯಾಗಿ ಏನಾದರೂ ನಾವು ಚಪಾತಿ ಹಿಟ್ಟು ಕಲಿಸ್ಕೊಂಡ್ರೆ ಚಪಾತಿ ಕೂಡ ಗಟ್ಟಿಯಾಗಿ ಬರುತ್ತೆ. ಅರ್ಧ ಗಂಟೆ ನೆನೆಸಿಟ್ಕೊಳ್ಳೋಣ. ಅಷ್ಟರಲ್ಲಿ ಸ್ಟಫಿಂಗ್ ರೆಡಿ ಮಾಡಲಿಕ್ಕೋಸ್ಕರ ಒಂದು ದೊಡ್ಡ ಸೈಜಿಂದು ಗೋಬಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಕಾಯ್ಲಿಕ್ಕಿಟ್ಟಿದ್ದೀನಿ. ಗೋಬಿನ ಕ್ಲೀನ್ ಮಾಡ್ಕೊಳ್ಳಿಕ್ಕೋಸ್ಕರ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನ ಹಾಕ್ಕೊಂಡು, ಗೋಬಿಲಿ ಸಣ್ಣ ಸಣ್ಣ ಹುಳುಗಳಿರುತ್ತೆ, ಅದರಿಂದ ಬಿಸಿನೀರಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಬಿಸಿ ನೀರಲ್ಲೇ ಬಿಡೋದ್ರಿಂದ ಅದು ಚೆನ್ನಾಗಿ ಕ್ಲೀನ್ ಆಗಲಿ ಅಂತೇಳಿ. ಈಗ ತಣ್ಣೀರು ಇಟ್ಕೊಂಡಿದ್ದೀನಿ ಒಂದು ಬಟ್ಲಿಗೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಗೋಬಿ ಬಿಸಿ ಇರುತ್ತೆ, ಅದರಿಂದ ನಾರ್ಮಲ್ ಟೆಂಪ್ರೇಚರ್ಗೆ ಅದು ಬರಲಿ ಅಂತ ಹೇಳಿ. ಗೋಬಿ ಇದು ಉತ್ತರ ಪ್ರದೇಶ್ ಮತ್ತು ಒರಿಸ್ಸಾದಲ್ಲಿ ಹೆಚ್ಚಾಗಿ ಬೆಳೆಯೋದು. ಅದರಲ್ಲಿ ಬೆಂಗಳೂರಲ್ಲಿ ಹೇಗೆ ಫೇಮಸ್ಸು ಅಂದರೆ ಗೋಬಿ ಮಂಚೂರಿಯಿಂದನೇ ಇದು ಗೋಬಿ ಫೇಮಸ್ ಆಗಿದ್ದು. ಬೆಂಗಳೂರಲ್ಲಿ ಏನಿಲ್ಲ ಹೇಳಿ, ಯಾವ ರೆಸ್ಟೋರೆಂಟ್ ಆಗಲಿ ಗೋಬಿ ಮಂಚೂರಿ ಇಲ್ದಿರ ಚೈನೀಸ್ ಡಿಶಸ್ ಅಂತೂ ತುಂಬ ಕಾಮನ್ ಆಗಿಬಿಟ್ಟಿದೆ. ಹಾಗೆ ಇದರಲ್ಲಿ ಹೆಚ್ಚಿನ ಫೈಬರ್ ಕಂಟೆಂಟ್ ಇದೆ, ಹೇರಳವಾದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಅದರಿಂದ ವೆಜಿಟೇರಿಯನ್ಗಂತೂ ಯಾವುದಾದ್ರೂ ತರಕಾರಿ ಸಿಗಲಿ ಅಲ್ವಾ. ತುರಿದಿದ್ದಾಗಿದೆ, ಎಷ್ಟು ಬ್ರೈಟಾಗಿದೆ ಕಲರು ನೋಡಿ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಪ್ಯಾನ್ಗೆ ಇದನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬ್ರೈಟಾಗಿದೆ ನೋಡಿ ಕಲರು. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡ್ಕೊಳ್ದಿರ ಹಾಗೇ ನೀವು ಸ್ಟಫಿಂಗಿಗೆ ಮಾಡ್ಕೋಬೋದು. ಆದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಪರೋಟ ಇನ್ನೂ ರುಚಿಯಾಗಿರುತ್ತೆ. ಹಾಗೆ ಆ ಹಸಿ ವಾಸನೆ ಏನಿದೆಯಲ್ಲ ಅದು ಹೋಗುತ್ತೆ. ಬರ್ತಾ ಬರ್ತಾ ನಿಮಗೆ ಕಲರ್ ಚೇಂಜ್ ಆಗುತ್ತೆ, ಆವಾಗಲೇ ನಿಮಗೆ ಗೊತ್ತಾಗೋಗುತ್ತೆ ಸ್ವಲ್ಪ ಫ್ರೈ ಆಗಿದೆ ಅಂತ. ಪರೋಟಾದಲ್ಲಿ ಎಷ್ಟು ವಿಧಗಳಿದೆ, ಅದರಲ್ಲಿ ಇದು ಕೂಡ ಒಂದು ನೋಡಿ ಆಗಿದೆ ಇದು. ಈಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಪರೋಟ ಇದೆಲ್ಲ ನಾರ್ತ್ ಇಂಡಿಯನ್ ಡಿಶಸ್ಸು. ನಾರ್ತ್ ಅವರೇ ಹೆಚ್ಚಾಗಿ ಇದನ್ನು ಡೈಲಿ ಪರೋಟ ಇರಲೇಬೇಕು ಅವ್ರಿಗೆ. ಈಗ 2 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು ಹಾಕೋತಾ ಇದ್ದೀನಿ. 2 ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು, ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡಿದ್ದೀನಿ. 2 ಚಮಚದಷ್ಟು ಧನಿಯಾ ಪುಡಿ, ಜೀರಿಗೆ ಪುಡಿ ಅರ್ಧ ಚಮಚ, ಹಾಗೆ ಗರಂ ಮಸಾಲ ಪೌಡರು ಸ್ವಲ್ಪ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು, ನಿಂಬೆಹಣ್ಣು ಆದರೂ ಹಾಕೋಬೋದು, ಇಲ್ಲದೆ ಹೋದರೆ ಆಮ್ಚೂರು ಪೌಡರ್ ಏನಾದರೂ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ಹುಳಿಗೆ ಇದು ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲ ಇಂಗ್ರೀಡಿಯೆಂಟ್ಸ್ ಏನಿದೆ ಇದೇ ಬೇಸು. ಈ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡೆ ನಾವು ಎಲ್ಲ ರೀತಿಯಾದ ಪರೋಟಗಳನ್ನು ಮಾಡ್ಕೋಬೋದು. ಆಲೂ ಪರೋಟ ಆಗಿರ್ಬೋದು ಅಥವಾ ರ್ಯಾಡಿಶ್ ಪರೋಟ ಆಗಿರ್ಬೋದು. ಆದರೆ ರ್ಯಾಡಿಶಲ್ಲಿ ನೀರಿನ ಅಂಶ ಹೆಚ್ಚಾಗಿರುತ್ತೆ, ಅದರಿಂದ ಅದನ್ನು ಸ್ಕ್ವೀಸ್ ಮಾಡ್ಕೊಂಡು ತೆಕ್ಕೋಬೋದು. ಮಿಕ್ಸ್ ಮಾಡಿದ್ದಾಗಿದೆ, ಇದು ಸ್ಟಫಿಂಗ್ ರೆಡಿಯಾಗಿದೆ. ಉಂಡೆನ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಆವಾಗ ನಮಗೆ ಒಸಿಲಿಕ್ಕೆ ಸಹ ಈಸಿ ಆಗುತ್ತೆ, ಬೇಗ ಪರೋಟಗಳು ರೆಡಿ ಆಗುತ್ತೆ. ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದು ಬಿಸಿ ಇರುತ್ತೆ, ಸ್ವಲ್ಪ ಆರಲಿಕ್ಕೆ ಬಿಟ್ಬಿಡೋಣ. ಆರಿದ್ದಾಗಿದೆ. ಈಗ ಗೋಧಿ ಹಿಟ್ಟು ಸಹ ನೆಂದಿದೆ ಕಲಸಿಟ್ಕೊಂಡಿರೋ ಅಂಥದ್ದು. ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಒಸ್ಕೊಳ್ಳೋಣ. ನಾವು ಇದನ್ನು ಎರಡು ರೀತಿಯಾಗಿ ಮಾಡ್ಬೋದು. ಎರಡು ಉಂಡೆ ತಗೊಂಡು ಒಸ್ಕೊಂಡ್ಬಿಟ್ಟು ಹಗಲವಾಗಿ ಮಧ್ಯೆ ಸ್ಟಫಿಂಗ್ ಇಟ್ಟು ಮೇಲ್ಗಡೆ ಇನ್ನೊಂದು ಲೇಯರ್ ಇಟ್ಬಿಟ್ಟು ಸಾಫ್ಟಾಗಿ ಸ್ಮೂತಾಗಿ ಪ್ರೆಸ್ ಮಾಡ್ಕೋಬೋದು. ಇಲ್ಲದೆ ಹೋದರೆ ಈ ರೀತಿಯಾಗಿ ಮಧ್ಯದಲ್ಲಿ ಇಟ್ಬಿಟ್ಟು ಮೇಲ್ಗಡೆ ಎಕ್ಸ್ಟ್ರಾ ಏನಿದೆ ಅದನ್ನು ತೆಕ್ಕೊಂಡ್ಬಿಟ್ಟೆ. ಈಗ ಇದನ್ನು ಒಸ್ಕೊಳ್ಳೋಣ ಸಾಫ್ಟಾಗಿ. ಹಗುರವಾದಂಥ ಭಾರನ ಬಿಟ್ಕೊಂಡು ಒಸ್ಕೊಂಡ್ರೂ ಸಹ ಆಗತ್ತೆ. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೀವು ಎಣ್ಣೆನಾದರೂ ಹಾಕ್ಕೋಬೋದು, ಬೆಣ್ಣೆನಾದರೂ ಹಾಕ್ಕೋಬೋದು ಪರೋಟಾಗೆ. ನಾನಿಲ್ಲಿ ಬೆಣ್ಣೆ ಬಳಸ್ತಾ ಇದ್ದೀನಿ. ಬೆಣ್ಣೆ ಉಪಯೋಗಿಸಿ ಮಾಡಿರೋದ್ರಿಂದ ಪರೋಟ ತುಂಬ ಸಾಫ್ಟಾಗಿ, ತುಂಬ ಕ್ರಿಸ್ಪಾಗಿ, ಟೇಸ್ಟಿಯಾಗಿರುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಚಪಾತಿನಾಗಲಿ ಅಥವಾ ಪರೋಟಾನಾಗಲಿ ಬೇಯಿಸ್ಕೋಬೇಕು. ಆಗಲೇ ಅದು ಕ್ರಿಸ್ಪಾಗಿ ಚೆನ್ನಾಗಿ ಬೇಯೋದು. ಮಸಾಲ ಎಲ್ಲ ಸ್ಟಫಿಂಗಲ್ಲೇ ಇರೋದ್ರಿಂದ ಇದಕ್ಕೆ ಸೈಡಾಗಿ ಯಾವುದೂ ಬೇಕಾಗೋದಿಲ್ಲ. ಮೊಸರು ಮತ್ತು ಉಪ್ಪು ಜೀರಿಗೆ ಇದ್ದರೆ ಸಾಕು. ತಿರುಗಿಸ್ಕೊಂಡು ಇನ್ನೊಂದು ಕಡೆಯೂ ಇದೇ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಉಳಿದಿರೋಂಥ ಪರೋಟಗಳನ್ನು ಇದೇ ರೀತಿಯಾಗಿ ಹೊಸ್ಕೊಂಡು ಬೇಯಿಸ್ಕೊತೀನಿ. ಪರೋಟ ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye bye. See you in the next video.